Hi, hello everyone, welcome back to my YouTube channel. ನಾವಿವತ್ತು ನವರಾತ್ರಿ ಅಲ್ವಾ, ಹಾಗೆ ಪೊಳಲಿಗೆ ಕಟೀಲಿಗೆ ಎಲ್ಲ ಹೋಗ್ತಾ ಇದ್ದೇವೆ. ಫಸ್ಟ್ ಉಚ್ಚಿಲಕ್ಕೆ ಕೂಡ. ಎಲ್ಲಿಗೆಲ್ಲ ಹೋದೆವು ಅಂತ ನೆಕ್ಸ್ಟ್ ನೀವೇ ನೋಡಿ. ಏರ ಉಳಿಪುಣ ಪೊಲ್ಲಂಗಿ ಮಾಡ್ತೆ.
ನಿದ್ದೆ ಬರ್ತದೆ ನಮ್ಗೆ, ನಿದ್ದೆ ಬರ್ತದೆ, ಅಳು ಕೂಡ ಬರ್ತದೆ.
ಹಾಯ್ ಅಮ್ಮ.
ಬಾಬೆ, ಹಾಯ್ ಹಾಯ್ ಹಾಯ್. ಇದಾಗಿತ್ತು ನಮ್ಮ ನಾಲ್ಕು ಜನರ ಹೊಸ ಬಟ್ಟೆ, ಈ ತಿಂಗಳ ಹೊಸ ಬಟ್ಟೆ. ನಾನು ಪ್ರತಿ ತಿಂಗಳು ಹೊಸ ಬಟ್ಟೆ ತಗೊಂಡು ಒಂದು ಫೋಟೋ ತೆಗೆದಿಟ್ಟು ಇಟ್ಕೊಳ್ಳೋದು ಅಂತ ಇದ್ದೇನೆ. ಹಾಗಾಗಿ ಇದೇ ನಮ್ಮ ನಾಲ್ಕು ಜನರ ಬಟ್ಟೆ ಹೊಸತು ನೋಡಿದ್ರಲ್ಲ. ಬೆಳಿಗ್ಗೆ ಹೊರಡುವಾಗ ತಿಂಡಿ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ಮತ್ತೆ ಧೃತಿ ಹೋಟ್ಲಿಗೆ ಹೋದೆವು. ಶ್ರೀಯಲ್ಲಿ ಕುಂಡಡ್ಕದಲ್ಲೇ ತಿಂಡಿ ತಿಂದು ಬಂದಿದ್ದರು. ನಾವು ಪೂರಿ ಮತ್ತು ದೋಸೆ ಆರ್ಡರ್ ಮಾಡಿ ತಿಂಡಿಗೆ ವೆಯ್ಟ್ ಮಾಡ್ತಾ ಇದ್ದಾಗ ತೆಗೆದ ವಿಡಿಯೋ. ಹೊಸ ಬಟ್ಟೆ ಹಾಕಿದಾಗ ನಮಗೊಂದು ಫೀಲ್ ಇರ್ತದಲ್ಲ, ನಾವೇನೋ ಚೆನ್ನಾಗಿ ಕಾಣ್ತೇವೆ ಅಂತ. ಹಾಗಾಗಿ ಒಂದು ಹೀಗೆ ವಿಡಿಯೋ ಮಾಡಿದೆ ನಾನು. ಧೃತಿ ತುಪ್ಪ ದೋಸೆ ಆರ್ಡರ್ ಮಾಡಿದ್ಲು. ನಾನು ಅರ್ಧ ತಿಂದೆ, ಅವಳು ಅರ್ಧ ತಿಂದ್ಲು. ಮತ್ತು ಪೂರಿ ನಾನು ಆರ್ಡ್ರ್ ಮಾಡಿದ್ದೆ, ಅವಳು ಅರ್ಧ ಅರ್ಧ ತಿಂದ್ಲು, ನಾನು ಅರ್ಧ. ಪೂರಿದು ತುಂಬ ದೊಡ್ಡದಿತ್ತು, ಚಿಕ್ಕದಲ್ಲ, ದೊಡ್ಡ ಪೂರಿ ಎರಡು ಕೊಟ್ಟಿದ್ರು. ನನಗೆ ತುಂಬ ತಿನ್ಲಿಕ್ಕೆ ಆಗಲಿಲ್ಲ. ಪೂರಿಗೆ ಮತ್ತು ಚಟ್ನಿ ಗಸಿಕ್ಕಿಂತ ಪಲ್ಯ ಎಲ್ಲ ಒಳ್ಳೆ, ಇದು ಬಾಜಿ ಎಲ್ಲ ಇಲ್ಲಿ ಇದ್ದರೆ ಎಲ್ಲ ಒಳ್ಳೇದಾಗ್ತದೆ ನನಗೆ. ಚಟ್ನಿ ಎಲ್ಲ ಏನು. ನಾನು ಪೂರಿ ತಿಂತಾ ಇದ್ದೇನೆ. ನಾವು ಪೊಳಲಿಗೆ ಮಧ್ಯಾಹ್ನ ತಲುಪಿದೆವು. ಅಲ್ಲಿದ್ದ ಹೂ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಹೂಕುಂಡದಲ್ಲಿ ಹೂ. ಮತ್ತು ಇದು ಗಾಡಿ, ಮಕ್ಕಳಿಗೆ ಒಳ್ಳೆಯದು ಆಟ ಆಡಲಿಕ್ಕೆ ಟಾಯ್ಸ್. ನಾನು ತಗೊಳ್ಳಿಲ್ಲ, 100 ರೂಪಾಯಿ ಅಂತೆ. ಮತ್ತು ಇಲ್ಲಿ ಅದಕ್ಕೇನು ಹೇಳ್ತಾರೆ, ಆಮೇಲೆ ಟೆಂಪಲ್ ಒಳಗೆಲ್ಲ ಹೋದೆವು. ಮಧ್ಯಾಹ್ನ ಊಟದ ಹೊತ್ತಿಗೆ ತಲುಪಿದ್ದೆವು ನಾವು. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡೆವು ಅಲ್ಲಿ. ಹೊರಗಡೆ ನೋಡಿ ಎಷ್ಟು ಜಾತ್ರೆ ಹಾಗೆ ಇದೆ. ಪೊಳಲಿ ಜಾತ್ರೆ ಟೈಮಲ್ಲಿ ಬರುವ ಹಾಗೆಯೇ ಐಟಮ್ಗಳೆಲ್ಲ ಬಂದಿದ್ದವು. ಇದೊಂದು ವೇಷ, ಯಾವುದು ವೇಷ ಅಂತ ನನಗೆ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಾದರೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ದ್ವಾರದೊಳಗೆ ಊಟಕ್ಕೆ ಅಲ್ಲಿ ಒಬ್ಬ ಹುಡುಗ ಇದ್ದ, ಇವನಿಗಿಂತ ಸ್ವಲ್ಪ ದೊಡ್ಡವನು.
ಊಟಕ್ಕೆ ಕೂತಾಗ
ಅವನಿಗೆ ಹೋಗಿ ಬಡಿಯುವುದು, ಕೂದಲು ಎಳೆಯುವುದು ಎಲ್ಲ ಮಾಡ್ತಿದ್ದ. ಮತ್ತು ನಾವು ಹಿಡ್ದು ಎಳ್ದು ಇಟ್ಕೊಂಡದ್ದು ಅವನು. ಊಟಕ್ಕೆ ಸ್ವಲ್ಪ ಹೊತ್ತಾಯಿತು ಅವ್ರು ಎಲೆ ಹಾಕಲಿಕ್ಕೆ. ಅಷ್ಟೊಂದು ಟೈಮಲ್ಲಿ ಸ್ವಲ್ಪ ಇವನೊಂದು ಕೀಟ್ಲೆ ಶುರು ಮಾಡಿದ್ದ ಕೃಷ್ಣ. ಅಲ್ಲಿ ನೋಡಿ, ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ನೋಡೋದು ನೋಡಿ. ಆ ಹುಡುಗ ಕಾಣ್ತಾನಲ್ಲ ಕೆಂಪು ಶರ್ಟ್.
ಮತ್ತು ಶ್ರೀನೇ ಕರ್ಕೊಂಡು ಬಂದರು ಮಗುನ. ಕರ್ಕೊಂಡು ಬಂದು ಕೂತ್ಕೊಳಿಸಿದ್ರು ಹತ್ತಿರದಲ್ಲಿ. ಅವನು ಕೇಳುದಿಲ್ಲ, ಆಟ ಆಡಲಿಕ್ಕೆ. ಎಲೆ ಹಾಕ್ತಾ ಹೋದರು, ನೀರು ಸಹ ಹಾಕಿದ್ರು. ಊಟ ಚೆನ್ನಾಗಿತ್ತು, ಸ್ವೀಟ್ಸ್ ಇತ್ತು, ಅಂದರೆ ಮೈಸೂರು ಪಾಕ್ ಇತ್ತು, ಮತ್ತು ಅದೇನೋ ಕಜ್ಜಾಯ ಇದ್ರ ಥರ ಇತ್ತು, ಎಂಥ ಪ್ರಸಾದ ಇತ್ತು, ಸ್ವೀಟ್ ಪ್ರಸಾದ ಒಂದಿತ್ತು, ಮತ್ತು ಕೇನೆ ಪಲ್ಯ ಇತ್ತು, ಅಲಸಂಡೆ ಪಲ್ಯ ಇತ್ತು. ಊಟ ಗೌಜಿ ಗಮ್ಮತ್ತು, ಊಟ ಚೆನ್ನಾಗಿತ್ತು, ಸೂಪರ್. ಧೃತಿ ಸ್ವಲ್ಪ ಸ್ವಲ್ಪನೇ ಬಿಟ್ಟು ಊಟ ಮಾಡಿದ್ಲು, ನಾನು ಸಹ ಅಷ್ಟೇ ಊಟ ಮಾಡಿದ್ರು. ನಮಗೆ ಅಂದರೆ ಹೋಟ್ಲಲ್ಲಿ ತಿಂದು ಹಸಿವಿರಲಿಲ್ಲ ಅಷ್ಟು. ಊಟ ಆಗಿ ಕೈ ತೊಳೆದು ದೇವಸ್ಥಾನದಿಂದ ಹೊರಗೆ ಬಂದೆವು. ಇದು ಪೊಳಲಿಯಲ್ಲಿ ಹೊರಗಡೆ ಹೋಗಲಿಕ್ಕೆ ದೇವಸ್ಥಾನಕ್ಕೆ ಹೋಗಿ. ಇದು ಪೊಳಲಿ ದೇವಸ್ಥಾನದ ಹೊರಭಾಗ, ಎದುರು ಭಾಗ, ಸುತ್ತಮುತ್ತ ಎಲ್ಲ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತಾ ಹೋದೆ. ಹಾಗೆ ನಾವು ಮತ್ತೆ ಮಧ್ಯಾಹ್ನ ಊಟ ಮಾಡಿ ಉಚ್ಚಿಲಕ್ಕೆ ಹೋದೆವು.